ಈಗಾಗಲೇ ಕೆಟ್ಟ ಬಿಸಿಲು ಸಮಗೋಸ್ಕರ ಎಲ್ಲ ಜನ ನೀರ್ ನೀರ್ ಅಂತ ಇದ್ದಾರೆ. ಇಂಥ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಈಗಾಗಲೇ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ 8 ದಿವಸ, 10 ದಿವಸ, 15 ದಿವಸಕ್ಕೊಮ್ಮೆ ನೀರು ಬರ್ತಾ ಇದೆ. ಇಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ಇಲ್ಲಿ ಕಿತ್ತೂರು ಚೆನ್ನಮ್ಮನ ಮುಂಭಾಗದಲ್ಲಿ ಒಂದು ನೀರಿನ ಪೈಪ್ ಹೊಡೆದು ಸುಮಾರು 2-3 ತಾಸಾದ್ರೂ ಕೂಡ ಯಾವೊಬ್ಬ ಅಧಿಕಾರಿಗಳು ಇಲ್ಲಿ ನೋಡಿಲ್ಲ. ಯಾಕಂದ್ರೆ ಇದೇ ತರ ನೀರು ಹರಿದು ಹೋದ್ಬಿಟ್ರೆ ಇರುದ ಬೇಸಿಗೆ ದಿನದಲ್ಲಿ ಸಾರ್ವಜನಿಕರಿಗೆ ಕುಡಿಲಿಕ್ಕೆ, ಜನರಿಗೆ, ಜನವರುಗಳಿಗೆ, ಎಲ್ಲ ಜನರಿಗೆ ನೀರು ಬೇಕು. ನೀರಿನ ಅವಶ್ಯಕತೆ ಬಹಳ ಇದೆ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಈ ಮೇಲ್ಸೇತುವೆ ಕಾಮಗಾರಿ ಅವ್ರದ್ದು, BRTC ಅವ್ರದ್ದು ಅಥವಾ ಮಹಾನಗರ ಪಾಲಿಕೆನೋ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಮೇಲೆ ಎಚ್ಚೆತ್ತುಕೊಂಡು ತಕ್ಷಣ ಈ ದುರಸ್ತಿ ಮಾಡದಿದ್ರೆ ನಾವು ಮುಂದೆ ಬರುವಂತ ದಿನದಲ್ಲಿ ಮಹಾನಗರ ಪಾಲಿಕೆ ಅಧಿಕಾರಿಗಳ ವಿರುದ್ಧ, ಸರ್ಕಾರಿ ಅಧಿಕಾರಿಗಳ ವಿರುದ್ಧ ನಾವು ಹೋರಾಟ ಮಾಡ್ತೇನೆ ಅಂತ ಮಾಧ್ಯಮಕ್ಕೆ ವಿನಂತಿ ಮಾಡ್ಕೋತಾನೆ. ಶೇಖರಯ್ಯ ಮಠಪತಿ ಅಂತೇಳಿ. ಈಗಾಗಲೇ ಕೆಟ್ಟ ಬಿಸಿಲು ಸಮಗೋಸ್ಕರ ಎಲ್ಲ ಜನ ನೀರ್ ನೀರ್ ಅಂತ ಇದ್ದಾರೆ. ಇಂಥ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಈಗಾಗಲೇ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ 8 ದಿವಸ, 10 ದಿವಸ, 15 ದಿವಸಕ್ಕೊಮ್ಮೆ ನೀರು ಬರ್ತಾ ಇದೆ. ಇಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ಇಲ್ಲಿ ಕಿತ್ತೂರು ಚೆನ್ನಮ್ಮನ ಮುಂಭಾಗದಲ್ಲಿ ಒಂದು ನೀರಿನ ಪೈಪ್ ಹೊಡೆದು ಸುಮಾರು 2-3 ತಾಸಾದ್ರೂ ಕೂಡ ಯಾವೊಬ್ಬ ಅಧಿಕಾರಿಗಳು ಇಲ್ಲಿ ನೋಡಿಲ್ಲ. ಯಾಕಂದ್ರೆ ಇದೇ ತರ ನೀರು ಹರಿದು ಹೋದ್ಬಿಟ್ರೆ ಇರುದ ಬೇಸಿಗೆ ದಿನದಲ್ಲಿ ಸಾರ್ವಜನಿಕರಿಗೆ ಕುಡಿಲಿಕ್ಕೆ, ಜನರಿಗೆ, ಜನವರುಗಳಿಗೆ, ಎಲ್ಲ ಜನರಿಗೆ ನೀರು ಬೇಕು. ನೀರಿನ ಅವಶ್ಯಕತೆ ಬಹಳ ಇದೆ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಈ ಮೇಲ್ಸೇತುವೆ ಕಾಮಗಾರಿ ಅವ್ರದ್ದು, BRTC ಅವ್ರದ್ದು ಅಥವಾ ಮಹಾನಗರ ಪಾಲಿಕೆನೋ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಮೇಲೆ ಎಚ್ಚೆತ್ತುಕೊಂಡು ತಕ್ಷಣ ಈ ದುರಸ್ತಿ ಮಾಡದಿದ್ರೆ ನಾವು ಮುಂದೆ ಬರುವಂತ ದಿನದಲ್ಲಿ ಮಹಾನಗರ ಪಾಲಿಕೆ ಅಧಿಕಾರಿಗಳ ವಿರುದ್ಧ, ಸರ್ಕಾರಿ ಅಧಿಕಾರಿಗಳ ವಿರುದ್ಧ ನಾವು ಹೋರಾಟ ಮಾಡ್ತೇನೆ ಅಂತ ಮಾಧ್ಯಮಕ್ಕೆ ವಿನಂತಿ ಮಾಡ್ಕೋತಾನೆ. ಶೇಖರಯ್ಯ ಮಠಪತಿ ಅಂತೇಳಿ.